ನನ್ನ ಹೆಸರು ಪುಟ್ಟಬೋರೇಗೌಡ ಅಂತ, ಮಾಣಿಕ್ನಳ್ಳಿಯವರು ನಾವು. ಈಗ ನಾವು Seminis Moraleda ತಳಿನ ನೆಟ್ಟಿದ್ದೀವಿ. ಈಗಾಗಲೇ ಇದನ್ನು ಒಂದು ವರ್ಷ ಮುಂಚಿತನೇ ನೆಟ್ಟಿದ್ವಿ. ಅದು ನೋಡಿಕೊಂಡು ಪುನಃ ಈ ವರ್ಷ ಮೊದಲು 1 kg ನೆಟ್ಟಿದ್ದು, ಇವಾಗ 2 kg ನೆಟ್ಟಿದ್ದೀವಿ. ಮತ್ತು ಇಳುವರಿನೂ ಚೆನ್ನಾಗಿದೆ, ಮತ್ತು ಮಾರ್ಕೆಟಿಂಗು ಚೆನ್ನಾಗಿದೆ, ಒಳ್ಳೆ ಬೆಲೆ ಸಿಗ್ತಾ ಇದೆ. ಇವತ್ತಿನ ಮಾರ್ಕೆಟ್ಗೆ 5 ರೂಪಾಯಿ ಮುಂಚಿತ ಜಾಸ್ತಿನೇ ತಗೋತಾ ಇದ್ದಾರೆ. ಇದನ್ನು ನಾವು ವರ್ಷ ವರ್ಷನೇ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾವೀಗೇನು ಸ್ಟಾಪ್ ಮಾಡಿಲ್ಲ. ಈಗ ನೆಕ್ಸ್ಟ್ ಬೆಳೆ ಮಾಡಬೇಕಾದ್ರೂ ಅದನ್ನೇ ಮಾಡ್ತೀವಿ. ಈಗ ಒಳ್ಳೆ ಇಳುವರಿ ಇದೆ, ಮಾಡಿ ಅಂತ. ಒಳ್ಳೆ ಬೀನ್ಸು ನಾರು ಬರಲ್ಲ, ಮತ್ತು ಕಾಯಿ ಕಪ್ಪು ಬರಲ್ಲ. ಬೇಕು ಅಂತಂದರೆ 4 ದಿವಸ ಕುಯ್ಬೇಕಾದ್ರೆ ಇನ್ನೂ 4 ದಿವಸ ಎಕ್ಸೆಸ್ ಆಗಿ ಕುಯ್ಬೋದು, ಏನು ತೊಂದರೆ ಬರಲ್ಲ. ನಮಗೆ ಯಾವ ರೀತಿ ನಾವು ನಡ್ಕೋಬೇಕು ಆ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ. ಹೋದ್ ಸಾರಿ ಈ ಗಿಡ ಏನಾಯ್ತು ಅಂದರೆ ಕಾಯಿ ಕೂದಂಗೆ ಕೂದಂಗೆ ಚಿಗಿತು ಚಿಗಿತು ಫಲ ಬಿಟ್ಟು ಸುಮಾರು 1.5 ಟನ್ನಷ್ಟು ಬರೀ ಚಿಗ್ತಿರೋ ಗಿಡದಲ್ಲೇ ಕಾಯಿ ಕೂದ್ವಿ. ಅದೇ ರೀತಿ ಈಗ ಕಾಯಿನ ಫಸ್ಟ್ ಕಾಯಿ ಕಿತ್ತ ಮೇಲೆ ಈಗ ಆಲೆ ಹೂ ಬಿಡ್ತಾ ಇದೆ, ಪುನಃ ಹೂ ಬಿಟ್ಟು ಚಿಗಿತು ಆಲೆ ಈಚ್ ಕಟ್ತಾ ಇದೆ. ಇದು ನಾವು ಹೆಂಗೆ ಕಾಯಿನ ಕೀಳ್ತಾ ಇದೀವೋ ಅದೇ ರೀತಿ ಇದು ಫಲನ ಕಚ್ಕೊಂಡು ಕಚ್ಕೊಂಡು ಹೋಯ್ತಾ ಇರ್ತದೆ. ಇನ್ನೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಇದಕ್ಕೆ ರೋಗ ನಿರೋಧಕ ಶಕ್ತಿ ಇದೆ, ಗಿಡಕ್ಕೆ ಜಾಸ್ತಿ ರೋಗ ಬೀಳಲ್ಲ, ಬಿದ್ರೂ ಬೇಗ ಕಂಟ್ರೋಲ್ ಆಯ್ತದೆ ಈ ಗಿಡದಲ್ಲಿ. ಬೇರೆ ತಳಿಗೆ ಹೋಲ್ಸಿದ್ರೆ ಈ ತಳಿ ಉತ್ತಮ ಅಂತ ನಮ್ಮ ಅನಿಸಿಕೆ. ಹೋದ ವರ್ಷ 1 kg ಹಾಕಿದ್ವು, 7 ಟನ್ ಕಾಯಿ ಬಿದ್ದಿತ್ತು. ಈ ಸಾರಿ 2 kg ಹಾಕಿದೀವಿ, 1 to 14 ton ಬೀಳೋ ಮೂಮೆಂಟ್ ಇದೆ. ಕಾಯಿ ಬೀಳುತ್ತೆ, ಕಾಯಿ ಇಳುವರಿನೂ ಚೆನ್ನಾಗಿದೆ. ನಾವು ಯಾವುದೇ ರೈತರಾದ್ರೂ ಇದನ್ನು ಮಾಡ್ಬೋದು, ಮಾಡಿ ಅಂತ. ಈಗ ನಾವು ಸಾಕಾಯ್ತು ಅಂತ 2 kg ಬೀಜನ ಒಟ್ಲಾಕ್ಸಿದ್ವಿ, ಸಾಲ್ಟೇಜ್ ಆಯಿತು. ಅದಕ್ಕೆ ನಾವು ಬೇರೆ ಕಡೆಯಿಂದ ಬೇರೆ ತಳಿ ತಂದು ನೆಟ್ವಿ. ಆ ತಳಿಗೂ ಈ ತಳಿಗೂ ಹೋಲ್ಸಿದ್ರೆ ಈ ತಳಿಯಷ್ಟು ಇಳುವರಿ ಅದು ಕಡಿಮೆ. ಆ ದಿಸೆಯಿಂದ ನಾವು ನೆಕ್ಸ್ಟ್ ಏನೇ ಮಾಡೋರು ಈ ಮೊರಲೆಡನೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರ್ತದೆ.